ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ರಿಂಗ್ ಬೀಡ್ಸ್ ಯೂಸ್ ಮಾಡಿ ಬ್ರೈಡಲ್ ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಎರಡು ಶೇಪಲ್ಲಿ ಬೀಡ್ ತೊಗೊಂಡಿನಿ, ಒಂದು ರೌಂಡ್ ಶೇಪು, ಒಂದು ರಿಂಗ್ ಬೀಡು, ಆ ಥರ ತೊಗೊಂಡಿನಿ. ರಿಂಗ್ ಬೀಡ್ ಒಳಗೆ ರೌಂಡ್ ಶೇಪ್ ಬೀಡ್ ಬರಬೇಕು. ಆರಳೆ ದಾರ ತೊಗೊಂಡಿನಿ, ದಾರಾಗೆ ಗಂಟು ಹಾಕ್ಕೊಂಡಿನಿ. ಇವಾಗ ನೋಡಿ, ಬೀಡು ರಿಂಗ್ ಬೀಡು ಒಳಗೆ ರೌಂಡ್ ಶೇಪ್ ಬೀಡ್ ಹಾಕಬೇಕು. ಹಾಕಿ ನಿಡಲ್ ಒಳಗೆ ಒಂದೇ ಸಲ ತಗೋಬೇಕು ಬೀಡು. ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಕುಚ್ಚು ಯಾರು ಬ್ಯಾಡ ಅನ್ನೋರು ಈ ಡಿಸೈನ್ ಹಾಕ್ಕೊಳ್ಳಿ, ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ನೋಡಿ, ರಿಂಗ್ ಬೀಡು ಒಳಗೆ ರೌಂಡ್ ಶೇಪ್ ಬೀಡ್ ತಗೊಂಡು ನೀಡಲ್ ಒಳಗೆ ಹಾಕ್ಕೋತೀನಿ. ನೀಡಲ್ ಒಳಗೆ ರಿಂಗ್ ಬೀಡು ರೌಂಡ್ ಬೀಡ್ ಹಾಕ್ಕೊಂಡಿನಿ. ಇವಾಗ ನೋಡಿ, ಆರಳೆ ದಾರಾಗೆ ನಾವು ಗಂಟು ಹಾಕ್ಕೊಂಡಿವಲ್ಲ, ಬೀಡು ಈ ರೀತಿ ಹಾಕ್ಕೋಬೇಕು. ಎರಡು ಬೀಡ್ ಸೇರಿಸಿ ನೀಡೊಳಗೆ ಹಾಕ್ಕೋಬೇಕು. ಇವಾಗ ನೋಡಿ, ಗಂಟು ಹಾಕಿದೆಲ್ಲ ಅಲ್ಲಿ ಹಿಡ್ಕೊಂಡಿನಿ. ಸ್ವಲ್ಪ ಮುಂದೆ ನೀಡಲ್ ಮೇಲೆ ಒಂದು ಸಲ ದಾರ ತಗೋತೀನಿ. ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ಆ ದಾರ ಎಳ್ಕೊಂಡು ಬರಬೇಕು, ಎಳ್ಕೋಬೇಕು. ಅದನ್ನ ಗಂಟು ಹಾಕಿಡಲ್ಲ, ಆ ಗಂಟು ಹಿಡ್ಕೊಂಡಿನಿ. ಈ ರೀತಿ ದಾರಾನ ಎಳ್ಕೋಬೇಕು. ಎಳ್ಕೊಂಡು ಆಮೇಲೆ ಲಾಕ್ ಮಾಡ್ಕೋಬೇಕು. ಎರಡು ಬೀಡೊಳಗೆ ಎಳ್ಕೋಬೇಕು. ರೌಂಡ್ ಶೇಪು ರಿಂಗ್ ಬೀಡ್ ಎರಡು ಒಳಗೆ ಎಳ್ಕೊಂಡಿನಿ. ಎಳ್ಕೊಬಿಟ್ಟು ಇವಾಗ ನೋಡಿ ಲಾಕ್ ಮಾಡ್ಕೋತೀನಿ. ಒಂದೇ ಸಲ ಎಳ್ಕೋಬೇಕಾ, ಎಳ್ಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಇವಾಗ ಚೈನ್ ಹಾಕೋತೀನಿ. ಇದು ಗಂಟೆ ಐತಲ್ಲ, ಆಮೇಲೆ ಗಮ್ ಹಾಕಿ ಅಂಟಿಸ್ಕೋಬೋದು, ಕಾಣೋದಿಲ್ಲ ಅದು. ಇವಾಗ ಚೈನ್ ಹಾಕೋತೀನಿ. ತುಂಬ ಈಜಿ ಐತಿ ಗ್ರ್ಯಾಂಡಾಗಿ ಡಿಸೈನು. ಕುಚ್ಚು ಯಾರು ಬೇಡ ಅನ್ನೋರು ಈ ರೀತಿ ಹಾಕೋಬೇಕು. ಇವಾಗ ಇಲ್ಲಿ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ರಿಂಗ್ ಬೀಡ್ ಒಳಗೆ ಗ್ಯಾಪ್ ಐತಲ್ಲ, ಆ ಗ್ಯಾಪ್ ಒಳಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ರೌಂಡ್ ಶೇಪ್ ಬೀಡ್ ಹಾಕಿದ್ದೆಲ್ಲ ಆ ಒಳಗೆ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ನಾವು ಡಬಲ್ ಕ್ರೋಶೆ ಕಂಬ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ಕೋತೀನಿ. ಒಂದು ಸಲ ದಾರ ತಗೊಂಡು ಆ ಗ್ಯಾಪ್ ಒಳಗೆ ಹೋಗಿ ಒಂದೇ ಸಲ ತಗೋಬೇಕು. ಗ್ಯಾಪ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಇಲ್ಲಿ ಎರಡಕ್ಕೆ ಒಂದು ಮಸಲ ಮಾಡ್ತೀನಿ, ಆಮೇಲೆ ಎರಡಕ್ಕೆ ಒಂದು ಸಲ ಮಾಡ್ಕೋತೀನಿ. ಇನ್ನು ಡಬಲ್ ಕ್ರೋಶೆ ಕಂಬ ಮಾಡ್ಕೋತೀನಿ. ಈ ರಿಂಗ್ ಬೀಡ್ ಸುತ್ತ ನಾವು ಡಬಲ್ ಕ್ರೋಶೆ ಕಂಬ ಮಾಡ್ಕೋಬೇಕು. ಫುಲ್ ರಿಂಗ್ ಬೀಡ್ ಫಿಲ್ ಆಗಬೇಕು. ಕೌಂಟ್ ಮಾಡೋದನ್ನಿಲ್ಲ, ಎಷ್ಟು ಬರುತ್ತೆ ಅಷ್ಟು ಹಾಕ್ಕೊಳ್ಳಿ. ಅಂದರೆ ಫುಲ್ ಬೀಡ್ ಫುಲ್ ಆಗಬೇಕು, ಎಲ್ಲಿ ಗ್ಯಾಪ್ ಬಿಡಬಾರ್ದು. ಫುಲ್ ರಿಂಗ್ ಬೀಡು ಫುಲ್ ರೌಂಡಾಗಿ ವರ್ಕ್ ಮಾಡ್ಕೋಬೇಕು ಡಬಲ್ ಕ್ರೋಶೆ ಕಂಬ. ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು ಡಬಲ್ ಕ್ರೋಶೆ ಕಂಬ ಮಾಡ್ತಾಯಿದ್ದೀನಿ. ಅದೇ ಗ್ಯಾಪ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಡಬಲ್ ಕ್ರೋಶೆ ಕಂಬ ಮಾಡ್ಕೋಬೇಕು.
ನಾನು ನೋಡು ಫುಲ್ ಬೀಡ್ ಹಾಕಿ ತೋರಿಸ್ತೀನಿ. ಫುಲ್ ರೌಂಡ್ಸಾಗಿ ಹಾಕ್ಕೋತೀನಿ. ಫುಲ್ ರಿಂಗ್ ಬೀಡ್ಸ್ ಫೀಲ್ ಆಗೋತನ ಹಾಕ್ಕೋಬೇಕು. ನೋಡಿ ಫುಲ್ ಹಾಕಿದ್ದೀನಿ. ಇನ್ನು ಸೂಜಿ ಒಳಗೆ ದಾರ ಸುತ್ತಕೊಂಡು ಅದೇ ಗ್ಯಾಪ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ಎರಡಗೆ ಒಂದು ಎರಡಗೆ ಒಂದು. ಇಲ್ಲಿ ಗ್ಯಾಪ್ ಇರುತ್ತೆ, ರೌಂಡ್ ಬೀಡ್ ಹಾಕಿದಿಲ್ಲ ಅಲ್ಲೇ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ ಒಳಗೆ ಹೋಗಿ ಡಬಲ್ ಕ್ರೋಶ ಮಾಡ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ ಡಿಸೈನು. ಕುಚ್ಚು ಬ್ಯಾಡನವರು ಈ ರೀತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕೊಡುತ್ತೆ. ರೇಷ್ಮೆ ಸೀರೆಗಂದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಡಿಸೈನು, ಗ್ರ್ಯಾಂಡ್ ಡಿಸೈನ್ ಇದು. ಡಬಲ್ ಕ್ರೋಶ ಕಂಬ ಮೇಲೆ ಆಮೇಲೆ ಫಸ್ಟ್ ನಾವು ಎರಡು ಚೈನ್ ಹಾಕಿದ್ದೆಲ್ಲ ಆ ಎರಡು ಚೈನ್ ಒಳಗೆ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ, ಎರಡು ಚೈನ್ ಹಾಕಿದ್ದೆಲ್ಲ ಆ ಎರಡು ಚೈನಿಗೆ ಲಾಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಬರುತ್ತೆ, ಎಷ್ಟು ನೀಟಾಗಿ ಬಂದೈತಿ. ಫುಲ್ ಡಬಲ್ ಕ್ರೋಶ ಕಂಬ ಇದು ಗಂಟೈತಿ, ಆಮೇಲೆ ಗಮ್ ಹಾಕಿ ಅಂಟಿಸ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಇವಾಗ ಒಂದು ಚೈನ್ ಹಾಕೋತೀನಿ. ಒಂದು ಚೈನ್ ಹಾಕಿ ಆಮೇಲೆ ದಾರ ಕಟ್ ಮಾಡಿ ದಾರ ಎಳ್ಕೊತೀನಿ. ಈ ರೀತಿ ಬರುತ್ತೆ ನೋಡಿ. ನೆಕ್ಸ್ಟ್ ನೋಡಿ ಬೇರೆ ಕಲರ್ ದಾರ ತೊಗೊಂಡಿನಿ, ಅಲ್ಲೇ ಲಾಕ್ ಕಡೆ ಲಾಕ್ ಮಾಡ್ಕೋತೀನಿ. ಈ ಒಂದು ಚೈನ್ ಹಾಕಿ ದಾರ ಕಟ್ ಮಾಡಿದೆಲ್ಲ ಅಲ್ಲೇ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಎರಡು ಚೈನ್ ಹಾಕೋತೀನಿ, ಎರಡನ್ನ ಒಂದು ಚೈನ್ ಹಾಕೋಬೋದು. ಚೈನ್ ಹಾಕಿಬಿಟ್ಟು ಸೂಜಿ ಮೇಲೆ ದಾರ ಸುತ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶೆ ಮಾಡಿ ಮೇಲೆ ಹೋಲ್ ಐತಲ್ಲ ಆ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ಕೋತೀನಿ. ಎಲ್ಲ ಡಬಲ್ ಕ್ರೋಶೆ ಮೇಲೆ ಹೋಲ್ ಐತೆ, ಆ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಇನ್ನು ಸೂಜಿ ಮೇಲೆ ದಾರ ಸುತ್ಕೊಂಡು ಇವಾಗೇನು ಡಬಲ್ ಕ್ರೋಶೆ ಕಂಬ ಮಾಡಿದ್ದೆಲ್ಲ ಅದರೊಳಗೆ ಇನ್ನೂ ಒಂದು ಡಬಲ್ ಕ್ರೋಶೆ ಸೇಮ್ ಪಾಯಿಂಟಲ್ಲಿ ಎರಡು ಸಲ ಡಬಲ್ ಕ್ರೋಶೆ. ಫಸ್ಟ್ ಸ್ಟಾರ್ಟಿಂಗ್ ಅಂದರೆ ಮಾತ್ರ ಅಷ್ಟೇ, ಸ್ಟಾರ್ಟಿಂಗ್ ಮಾತ್ರ ಒಂದೇ ಹೋಲಲ್ಲಿ ಎರಡು ಸಲ ಡಬಲ್ ಕ್ರೋಶೆ ಮಾಡಿದ್ದೀನಿ. ಒಂದು ಚಿಕ್ಕ ಸೈಜ್ ಬೀಡ್ ತೊಗೊಂಡಿನಿ, ದಾರ ಒಳಗೆ ಬೀಡ್ ಸೇರಿಸ್ಕೊಂಡು ಸೂಜಿ ಮೇಲೆ ದಾರ ಸುತ್ಕೋಬೇಕು. ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ನೆಕ್ಸ್ಟ್ ಡಬಲ್ ಕ್ರೋಶೆ ಮೇಲೆ ಹೋಲ್ ಐತಲ್ಲ ಆ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ಕೋತೀನಿ. ಇವಾಗ ಹಾಗೆ ಡಬಲ್ ಕ್ರೋಶೆ ನೆಕ್ಸ್ಟ್ ಹೋಲಿಗೆ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಮಾತ್ರ ಒಂದೇ ಹೋಲಿಗೆ ಎರಡು ಸಲ ಮಾಡಿದ್ದೀನಿ. ಇವಾಗಿಲ್ಲ ಒಂದೊಂದು ಹೋಲಿಗೆ ಒಂದೊಂದು ಡಬಲ್ ಕ್ರೋಶೆ ಕಂಬ ಮಾಡ್ಕೋಬೇಕು. ಒಂದು ಡಬಲ್ ಕ್ರೋಶೆಗೆ ಬೀಡ್ ಹಾಕ್ತಾಯಿದ್ದೀನಿ, ಒಂದು ಹಾಗೆ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಎಲ್ಲ ಡಬಲ್ ಕ್ರೋಶೆಗೆ ಚಿಕ್ಕ ಸೈಜ್ ಬೀಡ್ ಹಾಕ್ಕೋಬೋದು, ನಾನು ಹಾಕ್ತಾಯಿಲ್ಲ, ಬೇಕಂದರೆ ಹಾಕ್ಕೊಳ್ಳಿ. ಇನ್ನೂ ಒಂದು ಬೀಡ್ ತೊಗೊಂಡಿನಿ. ಇನ್ನೂ ಒಂದು ಬೀಡ್ ತೊಗೊಂಡು ನೆಕ್ಸ್ಟ್ ಡಬಲ್ ಕ್ರೋಶೆ ಮೇಲೆ ಕಂಬ ಐತಲ್ಲ ಆ ಕಂಬಗೆ ಡಬಲ್ ಕ್ರೋಶೆ ಮಾಡ್ಕೋತೀನಿ.
ನೆಕ್ಸ್ಟ್ ಹೋಲಿಗೆ ಡಬಲ್ ಕ್ರೋಶೆ ಕಂಬ. ಕರೆಕ್ಟಾಗಿ ನೋಡ್ಕೊಂಡು ಹಾಕೊಳ್ಳಿ. ರೇಷ್ಮೆ ಸೀರೆಗಂದ್ರೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಡಿಸೈನು, ತುಂಬಾ ಚೆನ್ನಾಗಿ ಬರುತ್ತೆ. ಕುಚ್ಚು ಬ್ಯಾಡ ಅನ್ನೋರು ಈ ರೀತಿ ಹಾಕ್ಕೊಳ್ಳಿ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ಹಾಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇನ್ನು ಒಂದು ಬೀಡ್ ಹಾಕಿ ಒಂದು ಹಾಗೆ ಮಾಡ್ಕೋಬೇಕು. ಟೋಟಲ್ ಇಲ್ಲಿ 7 ಬೀಡ್ ಬರಬೇಕು. 7 ಬೀಡ್ ಹಾಕ್ಕೋತೀನಿ. ಅದು 14 ಡಬಲ್ ಕ್ರೋಶೆ ಕಂಬ ಬರುತ್ತೆ. 7 ಬೀಡ್ ಅಂದರೆ ಒಂದು ಬಿಟ್ಟು ಒಂದು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಕಮ್ಮಿ ಕೂಡ ಹಾಕ್ಕೋಬೋದು, ಒಂದು 5 ಬೀಡ್ ಹಾಕಿದ್ರೆ ನಡುತ್ತೆ, ನಿಮ್ಮ ಇಷ್ಟ ಅದು. ಇಲ್ಲಿ 7 ಬೀಡ್ ಹಾಕ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು ಡಬಲ್ ಕ್ರೋಶೆ. ಇವಾಗ ನೋಡಿ ಇನ್ನೂ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಇಲ್ಲಿ ಟೋಟಲ್ 7 ಬೀಡ್ ಹಾಕೋತೀನಿ. 14 ಡಬಲ್ ಕ್ರೋಶೆ ಕಂಬ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಒಂದು 10 ಕೂಡ ಮಾಡ್ಕೋಬೋದು, 5 ಬೀಡ್ ಬರುತ್ತೆ. ಡಬಲ್ ಕ್ರೋಶೆ ಕಂಬ ಮಾಡಿ ಲಾಸ್ಟಲ್ಲಿ ಲಾಕ್ ಮಾಡ್ಕೋತೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಡಬಲ್ ಕ್ರೋಶೆ ಕಂಬ ಮಾಡಿದ್ದೀನಿ. ಅಲ್ಲೇ ನೋಡಿ ಪಕ್ಕದಲ್ಲಿ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಟ್ರೈ ಮಾಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. 7 ಬೀಡ್ ಹಾಕಿದ್ದೀನಿ. ಈ ದಾರ ಏನಾಯ್ತಲ್ಲ ಗಮ್ ಹಾಕಿ ಅಂಟಿಸ್ಕೋಬೋದು, ಹಿಂದ್ಗಡೆ ಅಂಟಿಸ್ಕೋಬೇಕು, ಕಾಣೋದಿಲ್ಲ ಹಿಂದ್ಗಡೆ ಅಂಟಿಸಿದ್ರೆ. ತುಂಬ ಚೆನ್ನಾಗಿ ಬಂದೈತಿ ನೋಡಿ, ಎಷ್ಟು ನೀಟಾಗಿ ಬಂದೈತಿ ಆರ್ಚು. ಈ ರೀತಿ ಹಾಕ್ಕೊಳ್ಳಿ. ನಾನು ನೋಡಿ ಇವಾಗ ಅದು ಇದು ಐತೆ ದಾರ, ಅದು ಎಲ್ಲ ಗಮ್ ಹಾಕಿ ಅಂಟಿಸಿ ತೋರಿಸ್ತೀನಿ. ಕಾಣೋದಿಲ್ಲ ದಾರ ಅವಾಗ. ನೋಡಿ ಗಮ್ಮೆಲ್ಲ ಹಾಕಿ ಅಂಟಿಸಿದ್ದೀನಿ, ಒಂಚೂರು ಕಾಣೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು, ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಇದೇ ರೀತಿ ಹಾಕ್ಕೊಂಡಿನಿ. ನೀವು ಸೀರೆ ಮೇಲೆ ಹಾಕಬೇಕಂದ್ರೆ ಈ ರೀತಿ ಜಾಸ್ತಿ ಮಾಡ್ಕೋಬೇಕು ಈ ಥರ. ನಾನು ಸಿಂಪಲಾಗಿ ನೋಡಿ ನಿಮ್ಗೆ ತೋರ್ಸೋಕ್ಕೆ ಮೂರೇ ಮಾಡಿದ್ದೀನಿ. ಇವಾಗ ಸೀರೆ ಮೇಲೆ ಹೇಗೆ ಜೆಂಟ್ ಮಾಡೋದು ಅದು ತೋರಿಸ್ತೀನಿ. ತುಂಬ ಸಿಂಪಲಾಗಿ ಜೆಂಟ್ ಮಾಡ್ಬೋದು ಸೀರೆ ಮೇಲೆ, ತುಂಬ ಈಜಿ ಐತಿ, ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ ಸೀರೆ ಮೇಲೆ ಜೆಂಟ್ ಮಾಡೋಕ್ಕೆ ದಾರ ತಗೋಬೇಕು. ಯಾವ ಸೀರೆ ಮ್ಯಾಚ್ ಐತಿ ಆ ಮ್ಯಾಚ್ ದಾರ ತಗೊಳ್ಳಿ. ಸೂಜಿ ಒಳಗೆ ಹಾಕ್ಕೊಂಡಿನಿ. ಇವಾಗ ನಾನು ಒಂದು ಲೇಸ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ತಳಗಿನ ನೋಡಿ ಸೂಜಿ ತೊಗೋಬೇಕು, ದಾರ ಗಂಟು ಹಾಕಿದ್ದೀನಲ್ಲ. ಆಮೇಲೆ ಇನ್ನೂ ಒಂದು ಸಲ ತೊಳಗೆ ತೊಗೋಬೇಕು.
ಇವಾಗ ಆಮೇಲೆ ಒಂದು ಮ್ಯಾಲೆ ತೊಗೋಬೇಕು. ಮ್ಯಾಲೆ ತೊಗೊಂಡು ಒಂದು ಬೀಡ್ ಹಾಕ್ತಾಯಿದ್ದೀನಿ. ಚಿಕ್ಕ ಸೈಜ್ ಬೀಡ್ ತೊಗೋತೀನಿ. ಫಸ್ಟ್ ಬೀಡ್ ಹಾಕೋತೀನಿ. ಆಮೇಲೆ ಅದು ಆರ್ಚ್ ಏನು ರೆಡಿ ಮಾಡಿಟ್ಟಿದ್ದಲ್ಲ, ಅದು ಆರ್ಚ್ ಹಾಕೋತೀನಿ. ತುಂಬ ಸಿಂಪಲ್ ಐತಿ ಜೆಂಟ್ ಮಾಡೋದು, ಏನು ಕಷ್ಟ ಇಲ್ಲ, ಈಸಿಯಾಗಿ ಹಾಕೋಬೋದು. ಆರ್ಚ್ ಒಳಗೆ ಕರೆಕ್ಟಾಗಿ ನೋಡ್ಕೋಬೇಕು. ಆರ್ಚ್ ಎಲ್ಲಿ ಕರೆಕ್ಟಾಗಿ ಬರುತ್ತೆ ಅಲ್ಲಿ ಸೂಜಿ ಹಾಕೋಬೇಕು. ಸೂಜಿ ಹಾಕಿ ಆ ಸೈಡ್ ತೊಗೋತೀನಿ. ಈ ರೀತಿ ತೊಗೊಂಡು ಆಮೇಲೆ ಅಲ್ಲೇ ಆರ್ಚ್ ಮೇಲೆ ಇನ್ನೊಂದು ಸಲ ಸೂಜಿ ತೊಗೋತೀನಿ. ಅದಕ್ಕೆ ಕರೆಕ್ಟ್ ಫಿಟ್ಟಿಂಗ್ ಆಗುತ್ತೆ. ಅದಕ್ಕೆ ಇನ್ನೊಂದು ಸಲ ಈ ಸೈಡಿಂದ ಆ ಸೈಡ್ ತೊಗೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ. ತೊಗೊಂಡು ಆಮೇಲೆ ಅದು ಆರ್ಚಿಂದ ಬೀಡು ಒಳಗಿಂದು ದಾರ ತೊಗೋಬೇಕು, ಸೂಜಿ ತೊಗೋಬೇಕು. ಆ ಸೈಡಿಂದ ಈ ಸೈಡ್ ತೊಗೋಬೇಕು, ಬೀಡು ಒಳಗಿಂದ ತೊಗೋಬೇಕು. ಇವಾಗ ಈ ಸೈಡ್ ಬಂದಿದೆಲ್ಲ, ಬೀಡು ಒಳಗಿಂದ ಆರ್ಚ್ ಒಳಗೆ ಸೂಜಿ ತೊಗೋಬೇಕು. ಅದು ಟೈಟ್ ಆಗಿಬಿಡ್ತಾವೆ. ತುಂಬ ಈಜಿ ಐತಿ, ಏನು ಕಷ್ಟ ಇಲ್ಲ. ನಿಮ್ಗೆ ಬೇಕಂದರೆ ಯಾವುದೇ ಜೆಟ್ ಮಾಡ್ಕೋಬೇಕು. ಗಮ್ ಹಾಕೋದು ಏನಿಲ್ಲ, ಸೂಜಿಂದ ಜೆಂಟ್ ಮಾಡ್ಕೊಂಡ್ರೆ ಓಕೆ. ಇವಾಗ ನೋಡಿ, ಆ ಸೈಡಿಂದ ಈ ಸೈಡ್ ತೊಗೋತೀನಿ. ಆ ಆರ್ಚ್ ಒಳಗೆಯಿಂದ ಬೀಡ್ ಒಳಗಿಂದ ತೊಗೋಬೇಕು. ತೊಗೊಂಡು ಹಿಂಭಾಗ ತೊಗೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಡಿಸೈನು. ಇವಾಗ ತಳಗೆ ತೊಗೋತೀನಿ. ತಳಗೆ ತೊಗೊಂಡು ಗಂಟು ಹಾಕ್ಕೊಂಡ್ರೆ ಟೈಟಾಗಿ ಆಗುತ್ತೆ. ನೋಡಿ, ಎಷ್ಟು ನೀಟಾಗಿ ಬಂದೈತಿ, ಕರೆಕ್ಟಾಗಿ ಆಗೈತೆ ನೋಡಿ. ಈ ರೀತಿ ಜೆಂಟ್ ಮಾಡ್ಕೊಳ್ಳಿ. ತುಂಬ ಸಿಂಪಲಾಗಿ ಜೆಂಟ್ ಮಾಡ್ಕೋಬೋದು. ಸೂಜಿ ಒಳಗೆ ದಾರ ಹಾಕ್ಕೊಂಡು ಒಂದು ಚಿಕ್ಕ ಸೈಜ್ ಬೀಡಿದ್ರೆ ಆಯಿತು, ಆರಾಮಾಗಿ ಜೆಂಟ್ ಮಾಡ್ಬೋದು. ಹಿಂದ್ಗಡೆ ಒಂದು ಗಂಟು ಹಾಕಿ ಕಟ್ ಮಾಡಬೇಕು ದಾರ, ಅಂದರೆ ಬಿಚ್ಚೋದಿಲ್ಲ, ಏನಿಲ್ಲ. ಬೀಡು ಒಳಗಿಂದ ದಾರ ತೊಗೊಂಡು ಆ ಆರ್ಚ್ ಹತ್ರ ತೊಗೋಬೇಕು. ಆ ಸೈಡ್ ಈ ಸೈಡ್ ಅಷ್ಟೇ ಜೆಂಟ್ ಮಾಡ್ಕೋಬೇಕು, ಟಿಚ್ ಹಾಕೋಬೇಕು ಅಷ್ಟೇ. ನೋಡಿ, ಈ ರೀತಿ ರೆಡಿ ಮಾಡಿದ್ದೀನಿ. ಸೀರೆ ಮೇಲೆ ಇದೇ ರೀತಿ ಜೆಂಟ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಹಾಕೋಬೋದು. ಜೆಂಟ್ ಮಾಡೋದು ಏನು ಕಷ್ಟ ಇಲ್ಲ, ಆರಾಮಾಗಿ ಹಾಕೋಬೋದು. ನೋಡಿ, ಎಷ್ಟು ನೀಟಾಗಿ ಬಂದೈತಿ. ಸೀರೆ ಮೇಲೆ ಹಾಕಬೇಕಂದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.